ಬೊಲೆರೊ ಅಲ್ಲ?
ಹೌದು, ಬೊಲೆರೊ SLX.
SLX?
ಹಾಂ.
ಓಕೆ, ಯಾವ್ದು ಮಾಡಲು ಸರ್ ಅದು?
2009 ಮಾಡಲ್ ಸರ್.
2009 ಮಾಡಲು. ಓನರ್ ಎಷ್ಟಿದೆ ಸರ್?
ಮಾಡಿ ಓನರು ಫೋರ್ತ್ ಆಗಿದ್ದಾರೆ ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ಬಂದು 1.80 ಓಡಿದೆ.
1,80,000.
ಹೌದು sir.
Okay, FC insurance ಎಲ್ಲ ಮಾಡಿದಾವೆ ಸರ್?
FC ಇನ್ನು 5 ವರ್ಷ ಇದೆ ಸರ್.
ಹ್ಞೂ, ಇನ್ಸೂರೆನ್ಸು?
ಇನ್ಸೂರೆನ್ಸು ಇನ್ನು 9 ತಿಂಗಳಿದೆ.
ಓಕೆ, ಟೈರೆಲ್ಲ ಹೆಂಗಿದೆ ಗಾಡೀಲಿ ಮುಂದೆ ಹಿಂದೆ?
ಟೈರು ಫ್ರಂಟಿನ ಒಂದು 60 to 70% ಇದಾವೆ.
ಹ್ಞೂ.
ಬ್ಯಾಕಿನ ಒಂದು 50% ಇದಾವೆ ಸರ್.
ಓಕೆ, ಸ್ಟೆಪ್ನಿ ಐತಾ?
ಹಾಂ, ಸ್ಟೆಪ್ನಿ ಇದೆ.
ಓಕೆ, ಗಾಡಿಗೆ ಏನಾದ್ರು ಟಚಪ್ಪು ರೀಪೇಂಟು ಆ ಥರ ಏನಾದ್ರು ಆಗಿದಾವಾ?
ಇಲ್ಲ, ಆ ಥರ ಏನಿಲ್ಲ ಸರ್.
ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ?
ಎಲ್ಲ ಒರಿಜಿನಲ್ ಪೇಂಟ್ ಇದೆ.
Okay, AC, power steering, power window, seat covers?
ಎಲ್ಲ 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 ವರ್ಕ್ ಆಗುತ್ತೆ, ಎಲ್ಲ ಚೆನ್ನಾಗಿದಾವೆ.
ಎಲ್ಲ ಓಕೆ ಇದಾ?
ಹೌದು.
ಓಕೆ, ಏನಾದ್ರು ಟಿಂಕರಿಂಗ್ ಕೆಲಸ ಗಾಡಿದು?
ಟಿಂಕರಿಂಗ್ ಏನಿಲ್ಲ ಸರ್, ಸ್ವಲ್ಪ ಅಲ್ಲಲ್ಲಿ ನಾರ್ಮಲ್ ಸಣ್ಣ ಪುಟ್ಟ ಇದೆ, ಒಂದು 2-3 ಸಾವಿರ ಕೆಲಸ ಇದೆ ಅಷ್ಟೇ tinkering, door set.
ಹಾಂ ಹಾಂ. Okay, engine condition?
Engine good condition ಇದೆ, DI engine.
DI.
ಹೌದು ಸರ್.
ಓಕೆ, ಗಾಡಿ ಮೇಲೆ ಲೋನು ಏನಾದರೂ ಇಲ್ಲ?
ಇಲ್ಲ ಇಲ್ಲ, 9 ಮಾಡಲಿ ಲೋನ್ ಏನು ಹಾಕ್ಸಿಲ್ಲ ಸರ್.
ಓಕೆ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಇದಾವಾ?
ಹೌದು, ಎಲ್ಲ ಇದೆ.
ಓಕೆ ಸರ್, ಎಲ್ಲಿ ಇರೋದು ಗಾಡಿದು?
ಗಾಡಿ ಬಂದು ಹರಿಹರದಲ್ಲಿದೆ ಸರ್.
ದಾವಣಗೆರೆ ಹತ್ರ ಹರಿಹರ?
ಹೌದು.
ಓಕೆ, ಹರಿಹರನ ಅಕ್ಕಪಕ್ಕ ಇನ್ಯಾವ್ದಾದ್ರು ಹಳ್ಳಿನಾ?
ಇಲ್ಲ, ಹರಿಹರದಲ್ಲೇ ಇದೆ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಗಾಡಿಗೆ 2.60 ಹೇಳ್ತೀನಿ ಸರ್.
2,60,000?
ಹೌದು.
9 ಮಾಡಲು?
ಹೌದು.
ಸ್ವಲ್ಪ ಜಾಸ್ತಿ ಆಗಲಿಲ್ಲ ಸರ್?
ಇಲ್ಲ, DI engine ಗಾಡಿಗೆ ಬೆಲೆ ಇದೆ ಸರ್ SLXಗೆ.
ಹ್ಞೂ.
ಹಾಂ, ಪವರ್ ಪ್ಲಸ್ಸು, ಪವರು SLE ಅವಕ್ಕಿಲ್ಲ, ಅವಕ್ಕೆ ಕಡಿಮೆ.
ಹ್ಞೂ.
ಇದು SLXಗೆ ಇದೆ.
ಓಕೆ, ಏನು ಇನ್ನೂ ಕಡಿಮೆ ಮಾಡ್ತೀರಾ ಹೆಂಗೆ?
ಬಂದರೆ 50,000 ಹೆಚ್ಚು ಕಮ್ಮಿ ಕೊಡ್ತೀನಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹೌದು ಸರ್.
ಸರಿ.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ವೀಕ್ಷಕರೇ, ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ವೀಕ್ಷಕರೇ, ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ದರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.